ಎಲ್ಲರಿಗೂ ನಮಸ್ಕಾರ. ಇಂಗ್ಲೀಷನ್ನು ಕಲಿತಾ ಇದ್ದೀರಿ, ಪ್ರತಿದಿನ ಅಭ್ಯಾಸವನ್ನು ಮಾಡಿ. ಸೊ ನಮ್ಮ ಪ್ರತಿದಿನದ ಅಭ್ಯಾಸನೇ ನಮಗೆ ಇಂಗ್ಲೀಷ್ ಚೆನ್ನಾಗಿ ಬರೋ ಥರ ಅನುಕೂಲ ಮಾಡಿಕೊಡುತ್ತೆ, ತುಂಬ ಇಂಪಾರ್ಟೆಂಟ್. ಸೊ ಇವತ್ತು ಏನಪ್ಪ ಕಲಿಯೋಣ? ಹಲವು ಪದಗಳು, ಜಸ್ಟ್ ಒಂದು 10 ಪದಗಳು ಅಂತ ಇಟ್ಕೊಳ್ಳಿ. ಈ 10 ಪದಗಳನ್ನು ಇಟ್ಕೊಂಡು ಹೇಗೆ ಆಟ ಆಡ್ಬೋದು, ನಾವು ಹೇಗೆ ಅದನ್ನು ವಾಕ್ಯಗಳನ್ನಾಗಿ ಪರಿವರ್ತಿಸ್ಬೋದು ಅಂತ ನೋಡೋಣ. ಸೊ ಕೆಲವು ಪದಗಳನ್ನು ಹೇಳ್ತೇನೆ, ಬರ್ಕೊಳ್ಳಿ. ಒಂದು ವೋಕಪ್. ವೋಕಪ್ ಅಂದರೆ ಎದ್ದ ಮೇಲೆ ಉಪಯೋಗಿಸುವಂಥದ್ದು, ಎದ್ದೆ ಅಥವಾ ಬೇರೆಯವರು ಎದ್ದರು ಅಂತ ಹೇಳ್ಬಿಟ್ಟು. WOKE ಆಮೇಲೆ UP, woke up. ನಂತರ ಇನ್ನೊಂದು ಏನಂದರೆ did. Did ಅಂದರೆ ಮಾಡಿದೆ ಅಥವಾ ಮಾಡಿದ್ರು ಅಥವಾ ಮಾಡಿದಳು ಅಥವಾ ಮಾಡಿದನು ಅಂತ ಹೇಳೋದಕ್ಕೆ ಡಿಡ್ ಎರಡನೇ ಪದ ಆಯ್ತಲ್ವ? ಸೊ ಒಂದು ವೋಕಪ್ ಆಯಿತು, ಇನ್ನೊಂದು ಡಿಡ್ ಆಯಿತು. ನಂತರ ನೀವು ಹೇಳ್ಬೋದು ವೆಂಟ್. ವೆಂಟ್ ಅಂದರೆ ಏನು? ಹೋದೆ ಅಥವಾ ಹೋದರು ಅಥವಾ ಹೋದಳು ಅಂತ ಹೇಳೋದಕ್ಕೆ ವೆಂಟ್. ಇವೆಲ್ಲ ಯಾವುದು? ಮೊದಲನೇ ಕ್ರಿಯಾಪದನ, ಎರಡನೇ ಕ್ರಿಯಾಪದನ, ಮೂರನೇ ಕ್ರಿಯಾಪದನ? ಇದು ಎರಡನೇ ಕ್ರಿಯಾಪದಗಳು, ಕೆಲಸ ಆದಮೇಲೆ ಬಳಸುವಂಥದ್ದು. ಸೊ ಎಷ್ಟು ಪದಗಳನ್ನ ಬರ್ಕೊಂಡಿದ್ದೀರಿ? ಒಂದು ವೋಕಪ್ ಆಯಿತು, ಇನ್ನೊಂದು ಡಿಡ್ ಆಯಿತು, ಇನ್ನೊಂದು ವೆಂಟ್ ಆಯಿತು. ವೆಂಟ್ ಆದಮೇಲೆ ಏನು ಮಾಡ್ಬೋದು ನಾವು? ಸ್ಯಾಟ್. ಸ್ಯಾಟ್ ಬರ್ಕೊಳ್ಳಿ, SAT, sat. Sat ಅಂದರೆ ನೋಡಿ, ಸ್ಯಾಟ್ ಅಂದರೆ ಕೂತ್ಕೊಂಡೆ ಅಥವಾ ಕೂತ್ಕೊಂಡ್ರು ಅಥವಾ ಕೂತ್ಕೊಂಡ್ಲು, ಕುಳಿತುಕೊಂಡನು ಅಥವಾ ನಾಯಿ ಕೂತ್ಕೊಂತು ಅಂತ ಹೇಳೋದಕ್ಕೂ ಕೂಡ, ಅದಕ್ಕೂ ಕೂಡ ಸ್ಯಾಟೆ, ಚೇಂಜ್ ಆಗೋದಿಲ್ಲ, ಪದ ಚೇಂಜ್ ಆಗೋದಿಲ್ಲ. ಸ್ಯಾಟ್ ಆಯ್ತಲ್ವ? ಯಾವ್ಯಾವ್ದಾಯಿತು? ಒಂದು ವೋಕಪ್ ಆಯಿತು, ಇನ್ನೊಂದು ಡಿಡ್ ಆಯಿತು, ಮತ್ತೊಂದು ವೆಂಟ್ ಆಯಿತು, ಆಮೇಲೆ sat. So woke up, did, went, sat, ಈ 4 ಪದಗಳನ್ನು ಮೊದಲು ಬಳಸ್ಕೊಳ್ಳೋದಕ್ಕೆ ಶುರು ಮಾಡೋಣ, ಸರಿನಾ? ಆಮೇಲೆ ನಾವು ಇನ್ನೊಂದು ಪದ ಬಳಸ್ಕೊಂಬಿಡ್ಬೋದು, ಕೇಮ್. ಕೇಮ್. ಕೇಮ್ ಅಂದರೆ ಬಂದೆ ಅಥವಾ ಬಂದರು ಅಥವಾ ಬಂದಳು ಅಥವಾ ಬಂದರು ಅಂತ ಹೇಳೋದಕ್ಕೆ, ಹೌದಲ್ವಾ? ಎಷ್ಟು ಪದ ಆಯಿತು? 5 ಪದ ಬರ್ಕೊಂಡಿದ್ದೀರಿಯಪ್ಪ, ಹೌದಲ್ವಾ? ವೋಕಪ್, ಆಮೇಲೆ ಡಿಡ್, ಆಮೇಲೆ ವೆಂಟ್, ನಂತರ ಸ್ಯಾಟ್, ಆಮೇಲೆ ಕೇಮ್. ನೋಡಿ, ಕಮ್ ಅನ್ನೋದು ಮೊದಲನೇ ಕ್ರಿಯಾಪದ, ಕೇಮ್ ಅನ್ನೋದು ಎರಡನೇ ಕ್ರಿಯಾಪದ. ಬರ್ಕೊಂಬಿಡಿ, ಮೊದಲನೇ ಕ್ರಿಯಾಪದ ಕೂಡ ಬರ್ಕೊಳ್ಳಿ. ಮೊದಲನೇ ಕ್ರಿಯಾಪದ ಅಂತ ಬರ್ಕೊಳ್ಳಿ ಒಂದು ಕಾಲಮ್ನಲ್ಲಿ, ಅದರ ಪಕ್ಕದಲ್ಲಿ ಎರಡನೇ ಕ್ರಿಯಾಪದ ಅಂತ ಬರ್ಕೊಳ್ಳಿ. ಕಮ್ ಅನ್ನೋದು ಮೊದಲನೇ ಕ್ರಿಯಾಪದ, ಕೇಮ್ ಅನ್ನೋದು ಎರಡನೇ ಕ್ರಿಯಾಪದ. ಎಲ್ಲಿ ಬಳಸಲಾಗುತ್ತೆ ಅದು ನೀವು ಅರ್ಥ ಮಾಡ್ಕೊಂಡ್ರಿ ಅಂದರೆ ಆರಾಮಾಗಿ ಬಳಸ್ಕೋಬೋದು. ಆಮೇಲೆ ಇದು ಸ್ಯಾಟ್ ಅನ್ನೋದು ಎರಡನೇ ಕ್ರಿಯಾಪದ, ಸಿಟ್ SIT ಅನ್ನೋದು ಮೊದಲನೇ ಕ್ರಿಯಾಪದ.
ನಂತರ ನಮ್ಮ ಇದು ಯಾವುದು? ವೆಂಟ್ ಅನ್ನೋದು ಯಾವುದಪ್ಪ ಇದು? ಎರಡನೇ ಕ್ರಿಯಾಪದ. ಅದರ ಮೊದಲನೇ ಕ್ರಿಯಾಪದ ಯಾವುದು? ಗೋ. ನಂತರ ಡಿಡ್ ಅನ್ನುವಂಥದ್ದು ಏನದು? ಇದು ಎರಡನೇ ಕ್ರಿಯಾಪದ. Do, DO, do ಅನ್ನೋದು ಮೊದಲನೇ ಕ್ರಿಯಾಪದ. ವೋಕಪ್ ಅನ್ನುವಂಥದ್ದು ಎರಡನೇ ಕ್ರಿಯಾಪದ. ಎದ್ದ ಮೇಲೆ ಬಳಸುವಂಥದ್ದು, ಎದ್ದೆ ಅಥವಾ ಅವ್ರು ಎದ್ರು ಅಥವಾ ಇವಳು ಎದ್ಲು, ಇನ್ನೊಂದು ಮತ್ತೊಂದು ಅಂತ ಹೇಳೋದಕ್ಕೆ. ವೇಕಪ್ ಅಂತಂದರೆ ಅದು ಮೊದಲನೇ ಕ್ರಿಯಾಪದ. ವೇಕಪ್ ಅಲ್ಲಿ WA ಬರುತ್ತೆ, WAKE ಆಮೇಲೆ UP. ಬರ್ಕೊಂಡಿದ್ದೀರಿ ಅಲ್ವಾ? ನೋಡಿ, ಎಡಭಾಗದಲ್ಲಿ ಒಂದು ಕಾಲಮ್ನಲ್ಲಿ 5 ಪದ ಬರ್ಕೊಳ್ಳಿ, ಅದನ್ನ ಮೊದಲನೇ ಕ್ರಿಯಾಪದಗಳು ಅಂತ ಹೆಸರು ಕೊಡಿ. ಬಲಭಾಗದಲ್ಲಿ ಒಂದು 5 ಪದಗಳನ್ನು ಬರ್ಕೊಳ್ಳಿ, ಅದಕ್ಕೆ ಎರಡನೆಯ ಕ್ರಿಯಾಪದ ಅಂತ ಹೆಸರು ಕೊಡಿ. ಈ ಎರಡನೇ ಕ್ರಿಯಾಪದಗಳನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ವಾಕ್ಯಗಳನ್ನು ಮಾಡ್ಬೋದು ನೋಡೋಣ ಈಗ, ಸರಿನಾ? ಈಗ ನೋಡಿ, ಇಲ್ಲಿ ವೋಕಪ್ ಅಂತಿದೆ. ನಾನು ಇವತ್ತು ಬೆಳಿಗ್ಗೆ 5 ಗಂಟೆಗೆ ಎದ್ದೆ ಅಂತ ನೀವು ಹೇಳಬೇಕು. ಹೇಗೆ ಹೇಳ್ತೀರಪ್ಪ? ಸೊ ನೀವು ಮನಸ್ಸಿನಲ್ಲಿ ಯೋಚನೆ ಮಾಡಿ, ಆ ವಾಕ್ಯವನ್ನು ಯೋಚನೆ ಮಾಡಿಬಿಟ್ಟು ಬರ್ಕೊಂಬಿಡಿ. ಈ ವಿಡಿಯೋನ ಪಾಸ್ ಮಾಡ್ಕೊಳ್ಳಿ, ಇದೊಂದು ಚಿಕ್ಕ ಟೆಸ್ಟ್ ಅಂತ ತಗೊಳ್ಳಿ, ಸರಿನಾ? ನೀವು ಆ ವಾಕ್ಯವನ್ನು ಫ್ರೇಮ್ ಮಾಡ್ಕೊಳ್ಳಿ, ನೀವು ಬರೀರಿ. ಆ ಬರೆದಿದ್ದಾದಮೇಲೆ ಆಮೇಲೆ ನನಗೆ ನೀವು ಹೇಳಬೇಕು. ನಾನೀಗ ವಾಕ್ಯವನ್ನು ಹೇಳ್ತೇನೆ ಹೇಗೆ ಹೇಳಬೇಕು ಅಂತ. ನೀವು ಕಾಮೆಂಟ್ಸ್ನಲ್ಲಿ ಬರೀರಿ, ನಿಮಗೆ ಎಷ್ಟು ಅಂಕ ಸಿಕ್ತು, ಎಷ್ಟು ವಾಕ್ಯಗಳನ್ನ ನೀವು ಪರಿಪೂರ್ಣವಾಗಿ ಮಾಡಿದ್ರಿ ಅಥವಾ ಎಲ್ಲಿ ತಪ್ಪು ಮಾಡಿದ್ರಿ ಅಂತ ಹೇಳ್ಬಿಟ್ಟು, ಸರಿನಾ? ಬರಿತೀರಿ ಅಲ್ವಾ? ನೋಡಿ, ಈಗ ಪಾಸ್ ಮಾಡಿ ನಿಮ್ಮ ವಾಕ್ಯವನ್ನು ಬರ್ಕೊಳ್ಳಿ. ಈಗ ನೋಡಿ, I woke up at 5 ಅಂತ ಹೇಳ್ಬೋದು. ಅಟ್ ಅಂದರೆ ನೋಡಿ, ಸಮಯಕ್ಕೆ ಅಟ್ ಅಂತ ಬಳಸ್ತೀವಿ, ಆ ಸಮಯದಲ್ಲಿ ಅಂತ ಹೇಳೋದಕ್ಕೆ. I woke up at 5 ಗಂಟೆಯಲ್ಲಿ ನಾನು ಎದ್ದೆ. I woke up, I ಬರಬೇಕು, ನಾನು ಅಂತ ಇದೆಯಲ್ಲ. I woke up at 5 in the morning ಅಂತ ಹಾಕಿದ್ರೆ ಇನ್ನೂ ಒಳ್ಳೆಯದು, ಅಂದರೆ ಮುಂಜಾನೆ ಅಂತ ಆಗುತ್ತೆ. ಯಾಕೆಂದರೆ ಇಲ್ಲಿ ನೀವು 5 ಅಂತ ಹಾಕಿದ್ಮೇಲೆ 5 PM ಅಥವಾ 5 AM ಅಂತ ಹೇಳಿಲ್ಲಲ್ಲ, ಹಾಗಾಗಿ ಇನ್ the morning ಅಂತ ಹೇಳೋದು ತುಂಬ ಉತ್ತಮ. ಎರಡನೆಯ ವಾಕ್ಯ ಏನಂದರೆ then. Then ಅಂದರೆ ನಂತರ ಅಂತ ಒಂದು ಕಂಜಂಕ್ಷನ್ನ ಉಪಯೋಗಿಸ್ಕೋಬೋದು, THEN. ನಾನು ಧ್ಯಾನವನ್ನು ಮಾಡಿದೆ, ಹೇಗೆ ಹೇಳಬೇಕು? ನಾನು ಧ್ಯಾನವನ್ನು ಮಾಡಿದೆ ಅಥವಾ ನಾನು ಸರಿ ಧ್ಯಾನವನ್ನೇ ಮಾಡಿದೆ ಅಂತ ಹೇಳ್ಬಿಟ್ಟು ಇರಲಿ. ನೀವು ವಾಕ್ಯವನ್ನು ಫ್ರೇಮ್ ಮಾಡಿ ನಂತರ ನನಗೆ ಹೇಳಿ. ಅಂದರೆ ನೀವು ನನಗೆ ಉತ್ತರವನ್ನು ಕೇಳಿಸೋದಕ್ಕೆ ಮುಂಚೆ ನೀವು ವಾಕ್ಯವನ್ನು ಫ್ರೇಮ್ ಮಾಡ್ಕೊಳ್ಳಿ. ಈಗ ಪಾಸ್ ಮಾಡಿ ಮತ್ತು ಈಗ ಆನ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ರೂಪದಲ್ಲಿ ಮಾಡ್ಬೋದು. ಒಂದು I did meditation ಅಂತ ಹೇಳ್ಬೋದು, ಅಲ್ಲಿ ಮೆಡಿಟೇಷನ್ ನೌನ್ ಆಗುತ್ತೆ.
I did meditation. ಇನ್ನೂ ಒಂದು ರೂಪದಲ್ಲಿ ನೀವು ಯೂಸ್ ಮಾಡ್ಬೋದು, I meditated ಅಂತ. ಮೆಡಿಟೇಷನ್ ಅನ್ನುವಂಥದ್ದು ಒಂದು ನಾಮಪದ, ನೌನ್. ಮೆಡಿಟೇಟೆಡ್ ಅನ್ನುವಂಥದ್ದು ಎರಡನೆಯ ಕ್ರಿಯಾಪದ. ಮೆಡಿಟೇಟ್ ಅನ್ನೋದು ಮೊದಲನೆಯ ಕ್ರಿಯಾಪದ ಆಗುತ್ತೆ. I meditated for some time ಅಂತ ಹೇಳ್ಬೋದು, ಅಥವಾ I did meditation ಅಂತ ಕೂಡ ಕೆಲವರು ಯೂಸ್ ಮಾಡ್ತಾರೆ. ಆಯ್ತಲ್ವಾ? ಮೂರನೇ ವಾಕ್ಯ ನಂತರ then ಅಂತ ಬೇಕಾದ್ರೆ ಹಾಕ್ಕೋಬೋದು, ಸೇರಿಸ್ತಾ ಹೋಗ್ಬೋದು, then then ಅಂತ. ನಾನು ಪಾರ್ಕ್ಗೆ ಹೋದೆ, ಹೇಗೆ ಹೇಳಬೇಕು? ಪಾಸ್ ಮಾಡಿ ನಿಮ್ಮ ಉತ್ತರವನ್ನು ಬರೀರಿ. ನಂತರ ಈಗ ಆನ್ ಮಾಡಿ ಉತ್ತರವನ್ನು ನೋಡಿ ನೋಡಿ ಎಷ್ಟು ಅಂಕಗಳು ನಿಮಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ದೀರಿ ಕಾಮೆಂಟ್ಸ್ನಲ್ಲಿ ಬರೀರಿ. ಉತ್ತರ ಹೇಳ, I went. ನೋಡಿ, ಎರಡನೇ ಕ್ರಿಯಾಪದ, I went to the park. I went ಅಂದರೆ ಹೋದೆ, ಟು ಅಂದರೆ ಗೆ ಅಂತ ಆಗುತ್ತೆ. The park, I went to the park. ನಾನು ಪಾರ್ಕಿಗೆ ಹೋದೆ, ಪಾರ್ಕ್ಗೆ ಹೋದೆ. I went to the park, ನಾನು ಪಾರ್ಕ್ಗೆ ಹೋದೆ. ನಂತರ ಏನು ಮಾಡಿದೆ? ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಎಲ್ಲಿ? ಬೆಂಚ್ ಮೇಲೆ ಕೂತ್ಕೊಂಡೆ. ಈ ವಾಕ್ಯವನ್ನು ನೀವು ಹೇಳಬೇಕು. ಸ್ವಲ್ಪ ಸಮಯಕ್ಕೆ ನಾನು ಒಂದು ಬೆಂಚ್ ಮೇಲೆ ಕುಳಿತುಕೊಂಡೆ. ಹೇಗೆ ಹೇಳ್ತೀರಪ್ಪ? ಹೇಗೆ ಹೇಳ್ತೀರಿ? ಪಾಸ್ ಮಾಡ್ಕೊಳ್ಳಿ. ಈಗ ನೀವು ಉತ್ತರವನ್ನು ಬರೀರಿ, ನಂತರ ನೀವು ಆನ್ ಮಾಡಿ. I sat on the bench for some time. On the bench, ಬೆಂಚಿನ ಮೇಲ್ಭಾಗದಲ್ಲಿ. I sat on the bench for some time. ಸ್ವಲ್ಪ ಸಮಯಕ್ಕೆ ನಾನು ಬೆಂಚಿನ ಮೇಲ್ಭಾಗದಲ್ಲಿ ಕುಳಿತುಕೊಂಡೆ ಅಂತ ಹೇಳ್ಬಿಟ್ಟು. ಹೌದಲ್ವಾ? ನೋಡಿ, ಎಷ್ಟು ಸಿಂಪಲ್ಲಾಗಿ ವಾಕ್ಯಗಳನ್ನು ನೀವು ಮಾಡ್ಬೋದು, ಹೌದಲ್ವಾ? ಏನಿಲ್ಲ, ಪ್ರತಿದಿನದ ಅಭ್ಯಾಸ ಬೇಕು ಅಷ್ಟೇ. ಅಭ್ಯಾಸ ಮಾಡ್ತಾ ಇದ್ದರೆ ನಿಮ್ಮ ತನ್ನಷ್ಟಕ್ಕೆ ತಾನೇ ಬರ್ತಾ ಹೋಗುತ್ತೆ ವಾಕ್ಯಗಳು. ಇನ್ನೂ ಹಲವು ವಾಕ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಸೊ ಈ ವಿಡಿಯೋನಲ್ಲಿ ಇಷ್ಟು ವಾಕ್ಯಗಳನ್ನು ಕಲ್ತ್ಕೊಳ್ಳಿ. ಮೊದಲನೇ ಕ್ರಿಯಾಪದ ಮತ್ತು ಎರಡನೇ ಕ್ರಿಯಾಪದವನ್ನು ಬರ್ಕೊಳ್ಳಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಕಳಿಸ್ಕೊಡಿ. ಎಲ್ಲರಿಗೂ ನಮಸ್ಕಾರ.